Hi friends, welcome to my YouTube channel. So ಈ ವಿಡಿಯೋದಲ್ಲಿ ನಾವು two thousand twenty three T E T ಎಕ್ಸಾಮಲ್ಲಿ ಕೇಳಿರೋಂಥ ಸೈನ್ಸ್ ಕ್ವಶನ್ ಪೇಪರ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಇದು ಪೇಪರ್ ಟೂ ಆಗಿರುತ್ತೆ. ಸೊ ಇಲ್ಲಿ ಕ್ವಶನ್ ನಂಬರ್ ಒನ್ ಟ್ವೆಂಟಿ ಒನ್ನಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಸಿಕ್ಸ್ ಓಮ್ ರೋಧ ಹೊಂದಿರುವ ವಿದ್ಯುತ್ ಮಂಡಲದಲ್ಲಿ ಫೈವ್ ಆಂಪೇರ್ ವಿದ್ಯುತ್ ಹರಿಯುತ್ತಿದ್ದರೆ ಆ ಮಂಡಲದ ಸಾಮರ್ಥ್ಯವು. ಆಪ್ಷನ್ಸ್ ಕೊಟ್ಟಿದ್ದಾರೆ thirty watt, sixty watt, ninety watt, one fifty watt ಅಂತ ಕೊಟ್ಟಿದ್ದಾರಲ್ವಾ. ಸೊ ಈಗ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೆ ಒಂದು ಫಾರ್ಮುಲಾ ಹಾಕೋಬೇಕು. P is equal to I square R. I ಅಂದ್ರೇನು? ಕರೆಂಟ್. ಕರೆಂಟ್ ಎಷ್ಟು ಕೊಟ್ಟಿದ್ದಾರೆ? ವಿದ್ಯುತ್ ಹರಿಯುತ್ತಿದ್ದಾರೆ ಅಂತ ಇದೆಯಲ್ಲ, ಅದು I, five ampere current ಕೊಟ್ಟಿದ್ದಾರೆ. ಆ್ಯಂಡ್ ಆರ್ ಅಂದರೆ ರೆಸಿಸ್ಟೆನ್ಸ್. ಆರ್ ಎಷ್ಟು, ರೆಸಿಸ್ಟೆನ್ಸ್ ಎಷ್ಟು ಕೊಟ್ಟಿದ್ದಾರೆ? ಸಿಕ್ಸ್. ಓಕೆನಾ? ಸೊ I square ಅಂದರೆ ಫೈವ್ ಸ್ಕ್ವೇರ್ ಇಂಟು ಆರ್ ಅಂದರೆ ಸಿಕ್ಸ್. ಫೈವ್ ಸ್ಕ್ವೇರ್ ಅಂದರೆ twenty five into six, twenty five six one fifty ಆಗುತ್ತೆ. ಇದಕ್ಕೆ ಸರಿಯಾದ ಉತ್ತರ one fifty. Next question number one twenty two. Ten centimetre ಸಂಗಮ ದೂರವಿರುವ ಪೀನ ಮಸೂರದ ಮುಂದೆ ಹದಿನೈದು ಸೆಂಟಿಮೀಟರ್ ದೂರದಲ್ಲಿ ವಸ್ತುವನ್ನು ಇಟ್ಟಾಗ ಉಂಟಾಗುವ ಪ್ರತಿಬಿಂಬದ ದೂರವು. ಸೊ ಇಲ್ಲಿ ಫೋಕಲ್ ಲೆಂತ್ ಎಷ್ಟು ಕೊಟ್ಟಿದ್ದಾರೆ? Ten centimetre. ಇಲ್ಲಿ ಸಂಗಮ ದೂರ ಅಂತಿದೆಯಲ್ಲ, ಅದು ಫೋಕಲ್ ಲೆಂತ್ ಆಗಿರುತ್ತೆ. ಓಕೆನಾ? ಇದಕ್ಕೆ ಬೇಕಾಗಿರೋ ಅಂಥ ಫಾರ್ಮುಲಾ ಏನು? One by V minus one by U is equal to one by F. So ನಾವಿಲ್ಲಿ ಏನು ಕಂಡುಹಿಡಿಬೇಕು? ವಿನ ಫೈಂಡ್ ಔಟ್ ಮಾಡಬೇಕಾಗುತ್ತೆ. ವಿ ಅಂದರೆ ವರ್ಚುವಲ್ ಇಮೇಜ್, ಆರ್ ಅಂದರೆ ರಿಯಲ್ ಇಮೇಜ್. ಓಕೆನಾ? So one by V is equal to one by U is equal to one by F. F ಕೊಟ್ಟಿದ್ದಾರೆ ಟೆನ್ ಸೆಂಟಿಮೀಟರ್ ಅಂತ, ಯು ಕೊಟ್ಟಿದ್ದಾರೆ ರಿಯಲ್ ಇಮೇಜು ಫಿಫ್ಟೀನ್ ಸೆಂಟಿಮೀಟರ್ ಅಂತ. ಸೊ ನಾವೀಗ ವರ್ಚುವಲ್ ಇಮೇಜ್ನ ಫೈಂಡ್ ಔಟ್ ಮಾಡಬೇಕು, ವಿ. ಅದಕ್ಕೆ formula one by V minus one by U is equal to one by F. So ಇವಾಗ ನಾವು ಒನ್ ಬೈ ವಿ ಹಾಗೆ ಬರ್ಕೊಳ್ಳೋಣ, minus one by U fifteen is equal to one by F ಅಂದರೆ ಒನ್ ಬೈ ಟೆನ್. ಓಕೆನಾ? ಸೊ ಇವಾಗ ನಾವು ಎಲ್ ಸಿ ಎಮ್ನ ತಗೋಬೇಕು. ಎಲ್ ಸಿ ಎಮ್ನ ತಗೊಂಡ್ರೆ ಫಿಫ್ಟೀನ್ ವಿ ಡೌನಲ್ಲಿ ಬರ್ಕೋಬೇಕು, fifteen minus V is equal to one by ten ಆಗುತ್ತೆ. ಸೊ ಇವಾಗ ಕ್ರಾಸ್ ಮಲ್ಟಿಪ್ಲೈ ಮಾಡ್ಕೋಬೇಕು. Fifteen minus V into ten is equal to fifteen V. ಓಕೆನಾ? ಸೊ ಇವಾಗ ಟೆನ್ನಿಂದ ಇದನ್ನು ಮಲ್ಟಿಪ್ಲೈ ಮಾಡಬೇಕು. Ten into fifteen one fifty ಆಗುತ್ತೆ, ten into V ten V ಆಗುತ್ತೆ, is equal to fifteen V.
ನೆಕ್ಸ್ಟ್ ಒನ್ ಫಿಫ್ಟಿನ ಹಾಗೆ ಬರ್ಕೊಂಡು is equal to fifteen V, ಇಲ್ಲಿ ಮೈನಸ್ ಟೆನ್ ವಿನ ಟ್ರಾನ್ಸ್ಪೋಸ್ ಮಾಡ್ಕೋಬೇಕು. ಆ ಕಡೆ ಕಳಿಸಿದಾಗ ಪ್ಲಸ್ ಟೆನ್ ವಿ ಆಗುತ್ತೆ. One fifty is equal to ten plus fifteen twenty five V ಆಗುತ್ತೆ, ಓಕೆನಾ? ಸೊ ಇವಾಗ V is equal to one fifty divided by twenty five, ಓಕೆನಾ? So twenty five six one fifty divide ಆಗುತ್ತೆ. ವಿ ಎಷ್ಟು ಬಂತು ನಮಗೆ? ಪ್ಲಸ್ ಸಿಕ್ಸ್ ಬಂತು, ಓಕೆನಾ? ಸೊ ಇಲ್ಲಿದೆ ಆಪ್ಷನ್ಸು ಫೋರ್ತು ಕರೆಕ್ಟಾಗಿದೆ. V is equal to plus six centimetre. Next next question one twenty three, ಒಂದು ಪರಮಾಣು ದ್ರವ್ಯರಾಶಿ ಮಾನ ಒನ್ ಯೂನಿಟ್ ಸಮವಾಗಿರುವ ಶಕ್ತಿಯ ಮೌಲ್ಯ. ಸೊ ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದು three nine thirty one mega electron volt. ಇದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಒನ್ ಟ್ವೆಂಟಿ ಫೋರ್, ಕಿವಿಯಲ್ಲಿರುವ ಮೂಳು ಮೂರು ಮೂಳೆಗಳಾದ ಸುತ್ತಿಗೆ, ಅಡಿಗಲ್ಲು ಮತ್ತು ರಿಕಾಪು ಇದರ ಕಾರ್ಯವು. ಸೊ ಇಲ್ಲಿ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ಇದರ ಇದಕ್ಕೆ ಸರಿಯಾದ ಉತ್ತರ ಶಬ್ದ ತರಂಗ ವರ್ಧನೆ. ಕ್ವಶನ್ ನಂಬರ್ ಟ್ವೆಂಟಿ ಫೈವ್, ಪ್ಲವನತಾ ಬಲದ ಪರಿಣಾಮವು ಅವಲಂಬಿತವಾಗಿರುವ ಅಂಶ. ಸೊ ಇದಕ್ಕೆ ಸರಿಯಾದ ಉತ್ತರ ದ್ರವದ ಸಾಂದ್ರತೆ. Next question one twenty six, ಏಕರೂಪವಲ್ಲದ ವೇಗೋತ್ಕರ್ಷವನ್ನು ಹೊಂದಿದ ಕಾರ್ಯಚಲನೆಯನ್ನು ಪ್ರತಿನಿಧಿಸುವ ವೇಗ ಕಾಲನಕ್ಷೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ ಇದೆ ನೋಡಿ, ವೇಗ ಮತ್ತು ಕಾಲ, ಇದು ಆಪ್ಷನ್ ತ್ರೀ ಸರಿಯಾದ ಉತ್ತರ ಆಗಿರುತ್ತೆ. Next question number one twenty seven, ತಾಮ್ರದ ಆಯತಾಕಾರದ ಸುರುಳಿಯನ್ನು ಕಾಂತೀಯ ಕ್ಷೇತ್ರದಲ್ಲಿ ತಿರುಗಿಸಿದಾಗ ಪ್ರೇರಿತ ವಿದ್ಯುತ್ ಪ್ರವಾಹದ ದಿಕ್ಕು ಪ್ರತಿ ಬಾರಿ ಬದಲಾಗುವುದು. ಸೊ ಇದಕ್ಕೆ ಕರಿ ಸರಿಯಾದ ಉತ್ತರ ಅರ್ಧ ಸುತ್ತಿಗೊಮ್ಮೆ ಬದಲಾಗ್ತಾ ಇರುತ್ತೆ. Next question question number one twenty eight, ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತಕ್ಕೆ ಕಾರಣ. ಸೊ ಇದಕ್ಕೆ ಸರಿಯಾದ ಉತ್ತರ ವಾಯುಮಂಡಲದಲ್ಲಿ ಬೆಳಕಿನ ವಕ್ರೀಭವನ. Next question number one twenty nine, L P ಜಿಯ calorie ಮೌಲ್ಯ. ಸೊ ಇದಕ್ಕೆ ಸರಿಯಾದ ಉತ್ತರ option one, fifty five thousand kilo joule per K G. So L P ಜಿಯ calorie ಮೌಲ್ಯ ಎಷ್ಟು? Fifty five thousand K G per kilo joule per K G. Question number one thirty, naphthalene ಗುಳಿಗೆಗಳನ್ನು ತಯಾರಿಸಲು ಬಳಸುವ ರಾಸಾಯನಿಕ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಟು, ಕಲ್ಲಿದ್ದಲು ಡಾಂಬರು.
ನೆಕ್ಸ್ಟ್ ಲೋಹಾಭಕ್ಕೆ ಉದಾಹರಣೆ. ಸೊ ಲೋಹಾಭ ಅಂದರೆ ಮೆಟರಾಯ್ಡ್. ಸೊ ಇದಕ್ಕೆ ಉದಾಹರಣೆ ಉದಾಹರಣೆ ಯಾವುದು ಅಂದರೆ ಇಲ್ಲಿ ಆಪ್ಷನ್ ತ್ರೀ ಸಿಲಿಕಾನ್ ಇದೆ ಅಲ್ವಾ, ಇದು ಉದಾಹರಣೆ ಆಗಿರುತ್ತೆ. ಫರ್ದರ್ ಎಕ್ಸಾಂಪಲ್ಲು ಜರ್ಮೇನಿಯಮ್ಮು, ಆರ್ಸೆನಿಕ್ಕು, ಬೋರಾನು ಇದೆಲ್ಲ ಏನು ಮೆಟರಾಯ್ಡ್ಸ್ ಆಗಿರುತ್ತೆ, ಲೋಹಾಭಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟು ಮೋಲ್ ಪದವನ್ನು ಪರಿಚಯಿಸಿದ ವಿಜ್ಞಾನಿ. Option two Dalton. Next question number one thirty three, C H three O H, C two H two O H, C three H seven O H ಈ ಅನುರೂಪ ಶ್ರೇಣಿಯ ಮುಂದಿನ ಸದಸ್ಯ. ಸೊ ಇದನ್ನು ಯಾವ ಥರ ಫೈಂಡ್ ಔಟ್ ಮಾಡೋದು ಅಂದರೆ ನೋಡ್ಕೊಳ್ಳಿ, ಇಲ್ಲಿ ಫಸ್ಟು ಸಿ ಒನ್ ಇದೆ, ಟೂ ಇದೆ, ಇಲ್ಲಿ ತ್ರೀ ಇದೆ ಅಲ್ವಾ. ನೆಕ್ಸ್ಟ್ ಏನು ಬರಬೇಕು? ಸಿ ಫೋರ್ ಬರಬೇಕಾಗುತ್ತೆ. ಓಕೆನಾ? ಸಿ ಫೋರ್ ಯಾವ ಆಪ್ಷನಲ್ಲಿದೆ? ಆಪ್ಷನ್ ಫೋರಲ್ಲಿದೆ. ನೆಕ್ಸ್ಟ್ ಇಲ್ಲಿ ಎಚ್ ಕ್ವಶನಲ್ಲಿ ನೋಡಿ, ಎಚ್ ತ್ರೀ ಇದೆ, ಎಚ್ ಫೈ ಇದೆ, ಎಚ್ ಸೆವೆನ್ ಇದೆ. ನೆಕ್ಸ್ಟ್ ನಂಬರ್ ಏನು ಬರಬೇಕು? ಎಚ್ ನೈನ್ ಬರಬೇಕು. ಎಚ್ ನೈನ್ ಅನ್ನೋದು ಆಪ್ಷನ್ ಫೋರಲ್ಲಿದೆ ನೋಡಿ. ಓಕೆನಾ? ಇನ್ನು O H as it is ಇದೆ, ಇಲ್ಲೂ O H as it is ಇದೆ. ಅದಕ್ಕೆ option four is the right answer. C C four H nine O H. ಓಕೆನಾ? Next question number one thirty four, core alkali ವಿಧಾನದಲ್ಲಿ ಕ್ಯಾಥೋಡ್ನಲ್ಲಿ ಬಿಡುಗಡೆಯಾಗುವ ಅನಿಲ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಎಚ್ ಟು ಆಗಿರುತ್ತೆ, option number one. Next question number one thirty five, M ಕವಚದ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ. ಸೊ ಇದಕ್ಕೆ ಸರಿಯಾದ ಉತ್ತರ ಹದಿನೆಂಟು. ಕೆ ಎಲ್ ಎಮ್ ಎನ್ ಇದು ಶೆಲ್ಸ್ ಇರುತ್ತಲ್ವಾ. ಸೊ ಇದನ್ನು ಯಾವ ಥರ ಫೈಂಡ್ ಔಟ್ ಮಾಡಬೇಕು ಅಂದರೆ K one L two M three N four ಆಗಿರುತ್ತೆ. ಇದಕ್ಕೆ formula N is equal to two N square. So ನಮಗೆ ಎಮ್ ಕವಚ ಬೇಕಾಗಿರೋದ್ರಿಂದ ಯಾವುದು ಎಮ್, ನಾವು ಎನ್ನ ತ್ರೀ ಅಂತ ತಗೋಬೇಕು. Two into three whole square ಆಗುತ್ತೆ. Two is equal two into three square ಅಂದರೆ nine, two nine ಝ eighteen. So eighteen is the right answer ಆಗಿರುತ್ತೆ. Next question number one thirty six, ಕೊಟ್ಟಿರುವ ಹೇಳಿಕೆಗಳಲ್ಲಿ ಸರಿ ಉತ್ತರವನ್ನು ಆಯ್ಕೆ ಮಾಡಿ. ಹೇಳಿಕೆ ಒಂದು, ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ವಸ್ತುಗಳ ಸಾಗಾಣಿಕಾ ಚಾನಲ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಇದು ಕೋಶದ ಕೆಲವು ಜೀವರಾಸಾಯನಿಕ ಚಟುವಟಿಕೆಗಳಿಗೆ ಮೇಲ್ಮೈ ಒದಗಿಸುವ ಸೈಟೋಪ್ಲಾಸ್ಮಿಕ್ ಚೌಕಟ್ಟಿನಂತೆ ಕಾರ್ಯನಿರ್ವಹಿಸುತ್ತದೆ. ಸೊ ಇವೆರಡೂ ಆನ್ಸರು ಸಹ ಕರೆಕ್ಟಾಗಿದೆ, ಎರಡು ಹೇಳಿಕೆಗಳು ಕರೆಕ್ಟಾಗಿದೆ. ಅದಕ್ಕೆ ಇಲ್ಲಿ ಆಪ್ಷನ್ಸ್ ಯಾವುದು? ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡು ಸರಿ. ಆಪ್ಷನ್ ಫೋರ್ ಇದೆ ನೋಡಿ, ಇದು ಕರೆಕ್ಟ್ ಆನ್ಸರ್ ಆಗಿರುತ್ತೆ.
ನೆಕ್ಸ್ಟ್, ಶ್ವಾಸ ಶ್ವಾಸಕೋಶದ ಆಲ್ವಿಯೋಲೈಗಳಲ್ಲಿ ಕಂಡುಬರುವ ಅಂಗಾಂಶ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಕಷಾಂಗ ಸಹಿತ ಸ್ತಂಭಾಕೃತಿ ಅನುಲೇಪನ ಅಂಗಾಂಶ ಆಗಿರುತ್ತೆ. Question number one thirty eight, ಈ ಕೆಳಗಿನವುಗಳಲ್ಲಿ ಮೂರು ಕೋಣೆಗಳುಳ್ಳ ಹೃದಯವನ್ನು ಒಳಗೊಂಡಿರುವ ಗುಂಪು. ಸೊ ಇದಕ್ಕೆ ಸರಿಯಾದ ಉತ್ತರ ನೆಲಗಪ್ಪೆ ಮತ್ತು ಹಾವು. Question number one thirty nine, ವೀರ್ಯಾಣುಗಳು ಎಲ್ಲಿ ಉತ್ಪತ್ತಿಯಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ತ್ರೀ ವೃಷಣ. Next question number one forty, ಪರಾವರ್ತಿತ ಚಾಪದಲ್ಲಿ ಸಂದೇಶಗಳು ಸಾಗಿಸ್ ಸಾಗುವ ಸರಿಯಾದ ಅನುಕ್ರಮಣಿಕೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ಸ್ ಒನ್ ಗ್ರಾಹಕಗಳು, ಜ್ಞಾನವಾಹಿ ನರಕೋಶ, ಮಿದುಳು ಬಳ್ಳಿ, ಸಂಬಂಧ ಕಲ್ಪಿಸುವ ನರಕೋಶ, ಕ್ರಿಯಾವಾಹಿ ನರಕೋಶ, ಕಾರ್ಯನಿರ್ವಾಹಕ. ಇದು ಸರಿಯಾದ ಉತ್ತರ ಆಗಿರುತ್ತೆ, option one. Next one forty one, ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. ಕಾಲಮ್ ಒನ್ ಕಾಲಮ್ ಟು ಕೊಟ್ಟಿದ್ದಾರೆ. ಕಪ್ಪೆಯ ಹಾಗೂ ಪಕ್ಷಿಯ ಮುಂಗಾಲುಗಳು. ಸೊ ಇದ್ಯಾವುದು? ಇದಕ್ಕೆ ರಚನಾರೂಪಿ ಅಂಗಗಳು ಬರ್ ಆಗುತ್ತೆ. ನೆಕ್ಸ್ಟು ಬಾವಲಿಯ ರೆಕ್ಕೆ ಮತ್ತು ಹಕ್ಕಿಯ ರೆಕ್ಕೆ. ಸೊ ಇದು ಕಾರ್ಯಾನುರೂಪಿ ಅಂಗಗಳಾಗುತ್ತೆ. ಇಲ್ಲಿ ಎ ಇದೆ ನೋಡಿ ಅದು. ನೆಕ್ಸ್ಟು ಜೀವಿಗಳ ಸಂರಕ್ಷಿಸಲ್ಪಟ್ಟ ಅವಶೇಷಗಳು ಅಂದರೆ ಅದು ಪಳೆಯುಳಿಕೆಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ತ್ರೀ ಆಗಿರುತ್ತೆ. ಓಕೆನಾ? So next question number one forty two, ಹಿಡಿಕೆ ಮುರಿದ ಲೋಟಗಳನ್ನು ಪಕ್ಷಿಗಳಿಗೆ ಆಹಾರ ಉಣಿಸಲು ಬಳಸುವುದು ಇದು. ಇದಕ್ಕೆ ಸರಿಯಾದ ಉತ್ತರ ಬಂದು ಮರು ಉದ್ದೇಶ ಆಗಿರುತ್ತೆ. Question number one forty three, ಮಾನವನ ಜಠರದ ಗೋಡೆಯಲ್ಲಿ ಕಂಡುಬರುವ ಜಠರ ಗ್ರಂಥಿಗಳು ಇವುಗಳನ್ನು ಸ್ರವಿಸುತ್ತವೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ತ್ರೀ ಹೈಡ್ರೋಕ್ಲೋರಿಕ್ ಆಮ್ಲ, ಪೆಪ್ಸಿನ್, ಲೋಳೆ. Question number one forty four, ವ್ಯಕ್ತಿ ಪ್ರದರ್ಶಿಸಿದ ಕಾರ್ಯಕ್ಷಮತೆಯನ್ನು ಗುಣಾತ್ಮಕವಾಗಿ ನಿರ್ಣಯಿಸಿ ಪರೀಕ್ಷಕರಿಂದ ಪಡೆದ ಫಲಿತಾಂಶವನ್ನು ಗ್ರೇಡ್ಗಳಲ್ಲಿ ವ್ಯಕ್ತಪಡಿಸಲಾಗುತ್ತದೆ. ಈ ಗ್ರೇಡಿಂಗ್ ಪದ್ಧತಿಯು. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ನಿರಪೇಕ್ಷ grading. Question number one forty five, ಜಾಲತಾಣದಲ್ಲಿ ವಿಡಿಯೋ ಅಥವಾ ಆಡಿಯೋ ಫೈಲ್ಗಳನ್ನು ಸೃಜಿಸಿ ಇಡಲಾದ ಬಳಕೆದಾರರು ಡೌನ್ಲೋಡ್ ಮಾಡಲು ಮತ್ತು ತಮ್ಮ ಡಿಜಿಟಲ್ ಮೀಡಿಯಾ ಪ್ಲೇಯರ್ಗಳಲ್ಲಿ ಕೇಳಲು ಮತ್ತು ವೀಕ್ಷಿಸಲು ಅನುವು ಮಾಡಿಕೊಡುವ ಶೈಕ್ಷಣಿಕವಾಗಿ ಉಪಯುಕ್ತವಾದುದು. ಸೊ ಇದಕ್ಕೆ ಆನ್ಸರ್ ಬಂದು ಪಾಡ್ಕಾಸ್ಟ್, ಆಪ್ಷನ್ ಒನ್ ಸರಿಯಾದ ಉತ್ತರ ಆಗಿರುತ್ತೆ.
ಇದು ವಿಜ್ಞಾನ ಬೋಧನಾಶಾಸ್ತ್ರದ ಕ್ವಶನ್ಸ್ಗಳಾಗಿದೆ. Question number one forty six, ಪಿಯಾಜೆಯವರ ಔಪಚ ಪ್ರಕಾರ ಔಪಚಾರಿಕ ಹಂತವು ನಾಲ್ಕು ಹಂತಗಳಿದೆ. ಅದರಲ್ಲಿ ಔಪಚಾರಿಕ ಅಂದರೆ ಹನ್ನೊಂದರಿಂದ ಹದಿನೈದು ವರ್ಷ. ಆಪ್ಷನ್ಸ್ ಫೋರ್ ಸರಿಯಾದ ಉತ್ತರ ಆಗಿರುತ್ತೆ. Question number one forty seven, ಒಬ್ಬ ಕಲಿಕಾರ್ಥಿಯು ವೈಯಕ್ತಿಕ ಅಥವಾ ಗುಂಪಿನಲ್ಲಿ ತರಗತಿ ಕೋಣೆ ಮತ್ತು ಪ್ರಯೋಗಶಾಲಾ ಕಲಿಕೆಗೆ ಪೂರಕವಾಗಿ ಅನ್ವಯಿಸುವಂತೆ ಕೈಗೊಂಡ ಒಂದು ಕಾರ್ಯ ಅಥವಾ ಸಮಸ್ಯೆಯನ್ನು ಒಳಗೊಂಡ ಯೋಜಿತ ಮತ್ತು ನಿರ್ದಿಷ್ಟವಾಗಿ ರೂಪಿಸಲಾದ ಕಲಿಕಾ ಅಂಶ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ತ್ರೀ ಯೋಜನಾ ಕಾರ್ಯ ಆಗಿರುತ್ತೆ. ಓಕೆನಾ? Next question number one forty eight, ಕಲಿಕಾರ್ಥಿಗಳು ವಿನ್ಯಾಸಗಳು ಮತ್ತು ಕಲಿಕಾ ಸಂಬಂಧಗಳನ್ನು ಗುರುತಿಸಲು ಮಾಹಿತಿಯ ಸಂಶ್ಲೇಷಣೆ ಮತ್ತು ವಿಶ್ಲೇಷಣೆಗಳನ್ನು ಅನ್ವಯಿಸುವ ತಾರ್ಕಿಕತೆ, ದತ್ತಾಂಶಗಳ ನಿಖರತೆಯನ್ನು ನಿರ್ ನಿರ್ಣಯಿಸುವ ತೀರ್ಮಾನವನ್ನು ಸಮರ್ಥಿಸುವ ಗುಣ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ಸ್ ತ್ರೀ ತಾರ್ಕಿಕ ಚಿಂತನೆ ಆಗಿರುತ್ತೆ. ಓಕೆನಾ? Next question number one forty nine, ಹೊಸ ಸನ್ನಿವೇಶಗಳಲ್ಲಿ ಸಮಸ್ಯೆ ಪರಿಹರಿಸಲು ಕಲಿಕಾರ್ಥಿಯು ವಿವಿಧ ಸಂಗತಿ, ಪರಿಕಲ್ಪನೆ, ತತ್ವಗಳು ಮತ್ತು ಸಿದ್ಧಾಂತಗಳನ್ನು ಬಳಸುವ ಕಲಿಕಾ ಉದ್ದಿಷ್ಟದ ಹಂತ. ಸೊ ಇದಕ್ಕೆ ಸರಿಯಾದ ಉತ್ತರ ಅನ್ವಯಿಸುವುದು. ಆಪ್ಷನ್ಸ್ ಫೋರ್ ಇದೆ ನೋಡಿ, ಅದು ಸರಿಯಾದ ಉತ್ತರ ಆಗಿರುತ್ತೆ. Next question number one fifty, ಪ್ರತಿಫಲಾತ್ಮಕ ಅಭ್ಯಾಸದ ಹಂತಗಳ ಸರಿಯಾದ ಅನುಕ್ರಮಣೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಫೋರ್ ಒನ್, ಫಸ್ಟು ನಿರ್ಣಯಿಸೋದು, ಆಮೇಲೆ ಯೋಜಿಸೋದು, ಆಮೇಲೆ ನಿರ್ವಹಿಸು, ಆಮೇಲೆ ಮೌಲ್ಯೀಕರಿಸು ಅಂತ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗಿರುತ್ತೆ. So thank you for watching. ಇದೇ ತರಹ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಏನೇ ಡೌಟ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.